ದಿನ ದಿನ ಒಂದೇ ಥರ ನಾಷ್ಟ ಮಾಡಿ ಬ್ಯಾಸರ ಬಂದಿತ್ತಂದ್ರೆ ಹಿಂಗೆ ಒಂದು ಸಲ ಈ ರುಚಿ ಮಾಡಿ ನೋಡ್ರಿ, ಪಕ್ಕ ಅಂದ್ರೆ ಪಕ್ಕ ಇಷ್ಟ ಆಗ್ತದ್ರಿ. ಹಂಗಾದ್ರೆ ಬರ್ರಿ ಮತ್ತು ತಡ ಯಾಕಂತ ಮಸ್ತ ಖಮ್ ಖಮ್ಮಗ ಹಾಗೆ ಅಷ್ಟೇ ಕುರ್ಕುರಾಗಿರಂತ ಈ ನಾಷ್ಟ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಇದು ಮಾಡ್ಲಕ್ಕ ನಾ ಇಲ್ಲೇನು ಮಾಡೇನ್ರಿ, ಒಂದು ಬಟ್ಟಲು ಸಾಬ್ದಾಣಿ ತೊಗೊಂಡೇನ್ರಿ. ಅದೇ ರೀ ಸಬ್ಬಕ್ಕಿ ತೊಗೊಂಡು ಒಂದು ಮೂರರಿಂದ ನಾಲ್ಕು ತಾಸರ ನೆನೆಯಾಕಿ ಇಟ್ಟಿದ್ರಿ, ಚಲೋ ಮೆತ್ತಗೆ ಹಾಕಬೇಕು. ಈಗ ಅವೆಲ್ಲ ಈ ಬುಟ್ಟ್ಯಾಗ ಹಾಕ್ಬಿಡ್ತೀನಂತ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಮೂರರಿಂದ ನಾಲ್ಕು ಆಲೂಗಡ್ಡೆ ಏನು ಮಾಡೀನ್ರಿ, ಕುದಿಸಿ ಸೊಪ್ಪಿ ತೆಗೆದು ಹಾಗೆ ಮೆತ್ತಗೆ ಮಾಡಿ ಇದ್ರಾಗ ಸೇರಿಸ್ಲತ್ತೀನಂತ್ರಿ. ನಿಮಗೆ ಜಾಸ್ತಿ ಇಷ್ಟ ಆದರೆ ಸ್ವಲ್ಪ ಇನ್ನೂ ಒಂದು ಆಲೂಗಡ್ಡೆ ಜಾಸ್ತಿ ಮಾಡ್ಕೊರ್ ನಡೀತದೆ. ಹಾಗೆ ಇಲ್ಲಿ ಸಣ್ಣ ಹೋಳಿದು ಹಸಿ ಮೆಣಸಿನ್ಕಾಯಿ ಹಾಕೀನ್ರಿ. ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನು ನೀವು ಇಲ್ಲಿ ಹಾಕೋಬೋದು. ಮತ್ತು ಕರಿಬೇವು ಹಾಗೆ ಸಣ್ಣ ಹೋಳಿದು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ ರೀ. ಮತ್ತು ಇಲ್ಲಿ ನೋಡ್ರಿ, ಒಂದು ಅರ್ಧ ಬಟ್ಟಲು ನಾ ಏನು ಮಾಡೀನಿ ರೀ, ಶೇಂಗಾ ಹುರಿದು ಸೊಪ್ಪಿ ತೆಗೆದು ಪುಡಿ ಮಾಡಿ ಸೇರಿಸೀನಿ ರೀ. ಪೂರ್ತಿ ಪೌಡರ್ನು ಮಾಡ್ಕೊಳಕ್ಕೆ ಹೋಗಬಾರ್ದು. ಹಾಗೆ ಉಪ್ಪು ಸೇರಿಸ್ಲತ್ತೀನಿ ರೀ. ಮತ್ತು ಜೀರಿಗೆ ಮತ್ತು ಕುಟ್ಟಿದ್ದು ಇಲ್ಲಿ ಕರಿಮೆಣಸು ಸೇರಿಸ್ಲತ್ತೀನಿ ರೀ. ನಾ ಇಲ್ಲಿ ನಿಂಬೆ ಹುಳಿ ಹಾಕೊಂಡೇನಿ ರೀ, ಒಂದು ಅರ್ಧ ನಿಂಬೆ ಹುಳಿ ಸೇರಿಸೀನಿ ರೀ. ಅದು ಏನಾಗ್ಯದ್ರಿ ಇಲ್ಲಿ ಕಟ್ಟಾಗ್ಯದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಈಗ ಎಲ್ಲ ಹಾಕಿದ್ಮೇಲೆ ಏನು ಮಾಡ್ತೀನಿ ರೀ, ಸ್ವಲ್ಪ ನೀರು ಹಾಕಲ್ದೇನೆ ನಾನು ಕಲಿಸ್ಕೊತೀನಂತ. ನೋಡ್ರಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕಾಗ್ತದೆ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋತೀನಂತ. ಈಗ ಸಣ್ಣ ಸಣ್ಣ ನಾ ಇಲ್ಲಿ ಬಾಲ್ಗಳು ರೆಡಿ ಮಾಡ್ಕೋತೀನಂತ. ಸೈಜ್ ನೋಡ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋರಿ. ನಿಮ್ಮದು ಪಡ್ಡು ಕಲ್ಲು ಯಾವ ಸೈಜ್ ಅದನೋ ಅದನ್ನ ನೋಡಿಕೊಂಡು ಮಾಡ್ಕೋಬೇಕಾಗ್ತದೆ ರೀ. ನಾ ಇಲ್ಲಿ ಅಷ್ಟೇ ಮೀಡಿಯಮ್ ಸೈಜ್ದು ಬಾಲ್ಸು ರೆಡಿ ಮಾಡ್ಕೊಳತ್ತೀನಿ. ಈಗ ಒಂದಿಷ್ಟು ಮಾಡಿಟ್ಕೊಂಡೀನಿ ರೀ. ಮತ್ತು ಈ ಕಡೆ ನಮ್ಮದು ಈ ಪಡ್ಡು ಕಲ್ಲು ಬಿಸಿ ಆಗ್ಯದ್ರಿ. ಅದ್ರಾಗ ಏನು ಮಾಡ್ತೀನಿ ರೀ, ಎಣ್ಣೆ ಹಾಕ್ತೀನಂತ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚಲೋ ರುಚಿನೂ ಬರ್ತದೆ ಮತ್ತು ಕಲರ್ನು ಚಲೋ ಬರ್ತದೆ. ಈಗ ಈ ಬಾಲ್ಗಳಿಗೆ ಏನು ಮಾಡ್ತೀನಿ ರೀ, ಇದ್ರಾಗ ಇಟ್ಕೋತಾ ಹೋಗ್ತೀನಂತ. ಈಗ ಲೋ ಮೀಡಿಯಮ್ ಉರಿನಾಗ ಏನು ಮಾಡ್ತೀನಿ ರೀ, ಇವಕ್ಕೆ ಬಿಟ್ಟು ಮ್ಯಾಲೆ ಮುಚ್ಚಿ ಒಂದು ಎರಡು ನಿಮಿಷರ ಹಾಗೆ ಬಿಟ್ಬಿಡ್ತೀನಂತ. ಒಂದು ಎರಡು ನಿಮಿಷ ಆದ್ಮೇಲೆ ಇವಕ್ಕೆ ಹಿಂಗೆ ತಿರ್ಗಿಸ್ಕೊತಾ ಹೋಗ್ಬೇಕಾಗ್ತದ್ರಿ. ಈಗೇನು ಇದ್ರ ಮೇಲೆ ಮುಚ್ಚೋದು ಬೇಡ, ಹಾಗೆ ಇವಕ್ಕೆ ತಿರ್ಗಿಸ್ಕೊತಾ ತಿರ್ಗಿಸ್ಕೊತಾ ನಾವಿಲ್ಲಿ ಬೇಯಿಸ್ಬೇಕಾಗ್ತದೆ. ಎಣ್ಣೆ ಬೇಕಂದ್ರೆ ಇನ್ನೂ ಸ್ವಲ್ಪ ಎಣ್ಣೆನೂ ನೀವು ಇಲ್ಲಿ ಹಾಕೋಬೋದ್ರಿ. ಎಷ್ಟು ಎಣ್ಣೆ ಹಾಕ್ತೇವೋ ಅಷ್ಟು ಇಲ್ಲಿ ಚಲೋ ಕ್ರಿಸ್ಪಿ ಆಗ್ತಾವ್ರಿ ನಮ್ಮ ಪಡ್ಡು. ನೋಡ್ರಿ, ಈಗ ಪರ್ಫೆಕ್ಟಾಗಿ ಕಲರ್ ಬಂದಾವ್ರಿ. ಈಗ ಉಳ್ದಿದ್ನು ಎಲ್ಲ ನಾನು ಹಿಂಗೆ ಮಾಡಿ ಇಡ್ತೀನಂತ್ರಿ. ಸ್ವಲ್ಪ ಟೈಮ್ ಹಿಡಿಸ್ತದೆ, ಅದರ ರುಚಿ ಅಂತೂ ಭಾರಿ ಇರ್ತದ್ರಿ. ಹಾಗಾದ್ರೆ ಇವತ್ತಿಂದ ಸಾಬುದಾಣಿ ಪಡ್ಡು ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ನು ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ.